ಕೇವಲ ಹದಿನೇಳು ವರ್ಷದ ಹುಡುಗ ಹನ್ನೆರಡು ಲಕ್ಷ ಸಾಲವನ್ನು ತೀರಿಸಿದ real story. ಹೆಲೋ ಡಾರ್ಲಿಂಗ್ಸ್, ಇದು ಸಿನಿಮಾ ಕಥೆಯಲ್ಲ, ನಮ್ಮ ನಡುವೆ ನಡೆದ ಸಾವಿರಾರು ಜನರ ಕಣ್ಣೀರು ತರಿಸಿದ ಒಂದು ನಿಜ ಘಟನೆ. ಒಬ್ಬ ಹುಡುಗ ತನ್ನ ಮನೆಯ ಜವಾಬ್ದಾರಿಯನ್ನ ಹೆಗಲ ಮೇಲೆ ಎತ್ತಿಕೊಂಡು ನಿಂತ ಕತೆ ಇದು. ಆ ಹುಡುಗನ ವಯಸ್ಸು ಕೇವಲ ಹದಿನೇಳು ವರ್ಷ. ಅವನ ಮುಂದೆ ನಿಂತಿದ್ದ ಸಮಸ್ಯೆ ಹನ್ನೆರಡು ಲಕ್ಷ ರೂಪಾಯಿಯ ಸಾಲ. ಸಾಲದ ಭಾರದಲ್ಲಿ ಮುಳುಗಿದ್ದ ಕುಟುಂಬ. ಆ ಕುಟುಂಬ ಮಧ್ಯಮ ವರ್ಗದ್ದು. ತಂದೆ ಇಲ್ಲ, ತಾಯಿ ಮನೆಗೆ ಆಧಾರ. ಜೀವನ ಸಾಗಿಸಲು ಸಣ್ಣ ವ್ಯಾಪಾರ, ಕೆಲವೊಮ್ಮೆ ಕೂಲಿ ಕೆಲಸ, ಅನಾರೋಗ್ಯ, ವ್ಯವಹಾರ ನಷ್ಟ, ಹಳೆಯ ಸಾಲ, ಇವೆಲ್ಲ ಸೇರಿ ಸಾಲದ ಮೊತ್ತ ಹನ್ನೆರಡು ಲಕ್ಷ ರೂಪಾಯಿ ಆಗಿತ್ತು. ಸಾಲಗಾರರ ಒತ್ತಡ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿತ್ತು. ಈ ತಿಂಗಳು ಹಣ ಕೊಡಿ, ಇಲ್ಲದಿದ್ದರೆ ಮನೆ ಬಿಡಿ, ಇಂತಹ ಮಾತುಗಳು ಆ ತಾಯಿಯ ಕಿವಿಗೆ ಪ್ರತಿದಿನ ಬೀಳುತ್ತಿತ್ತು. ರಾತ್ರಿ ಮಲಗಿದರೂ ನಿದ್ರೆ ಬರಲಿಲ್ಲ, ಬೆಳಗ್ಗೆ ಎದ್ದರೂ ಮನಸ್ಸಿಗೆ ಶಾಂತಿ ಇರಲಿಲ್ಲ. ಆ ತಾಯಿಯ ಕಣ್ಣಲ್ಲಿ ಸದಾ ಕಣ್ಣೀರು. ಆ ಕಣ್ಣೀರನ್ನ ಪ್ರತಿದಿನ ನೋಡುವವನು ಆ ಹದಿನೇಳು ವರ್ಷದ ಹುಡುಗ. ಒಂದು ದಿನ ತಾಯಿ ತಾನೇ ಕುಸಿದು ಅತ್ತಳು. ನಿನ್ನ ಓದನ್ನಾದರೂ ಚೆನ್ನಾಗಿ ಮಾಡು, ನನ್ನಿಂದ ಆಗುತ್ತಿಲ್ಲ ಎಂದು ಮಗನ ಮುಂದೆ ಅಳುತ್ತಾ ಹೇಳ್ತಾಳೆ. ಆ ಕ್ಷಣದಲ್ಲಿ ಹುಡುಗ ತೀರ್ಮಾನ ಮಾಡ್ತಾನೆ, ಅಮ್ಮ ನೀನು ಇನ್ನು ಅಳಬೇಡ, ನಾನು ಈ ಸಾಲವನ್ನ ತೀರಿಸ್ತೇನೆ ಎಂದು ತಾಯಿಗೆ ಹೇಳ್ತಾನೆ. ಅದು ಮಾತಲ್ಲ, ಅದು ಪ್ರಮಾಣ. ಅವನು ಶಾಲೆ ಕಾಲೇಜು ಬಿಡಲಿಲ್ಲ. ಬೆಳಗ್ಗೆ ಓದೋದು, ಸಂಜೆ ರಾತ್ರಿ ಕೆಲಸ ಮಾಡೋದು. ಮೊದಲಿಗೆ ಸಣ್ಣ ಕೆಲಸಗಳನ್ನ ಮಾಡ್ತಾ ಇರ್ತಾನೆ. ಡೆಲಿವರಿ ಬಾಯ್ ಆಗಿ, ಅಂಗಡಿಯಲ್ಲಿ ಸಹಾಯಕನಾಗಿ, ಆನ್ಲೈನ್ ಫ್ರೀಲಾನ್ಸಿಂಗ್, ಹೀಗೆ ಸಣ್ಣ ಪುಟ್ಟ ಕೆಲಸಗಳು, ಮೊಬೈಲ್ ರಿಪೇರಿ ಕಲಿತು ಅದರಿಂದ ಕೂಡ ಸೈಡ್ ಇನ್ಕಮ್ ಮಾಡ್ತಾ ಇದ್ದ. ಇದರಲ್ಲಿ ಹಣ ಕಡಿಮೆ ಇತ್ತಿತ್ತು, ಆದ್ರೆ ಶ್ರಮ ಹೆಚ್ಚು. ಆದರೂ ಕೂಡ ಒಂದು ದಿನಾನೂ ಹಿಂಜರಿಲಿಲ್ಲ. ಸ್ನೇಹಿತರು ಆಟ ಮೋಜಿನಲ್ಲಿ ಇದ್ದಾಗ ಅವನು ಕೆಲಸದಲ್ಲಿ ಇರ್ತಾ ಇದ್ದ. ಹಬ್ಬ ಹರಿದಿನಗಳಲ್ಲಿ ಅವನು ದುಡಿಯುತ್ತಿದ್ದ. ಎಲ್ಲವೂ ಈಸಿಯಾಗಿರ್ಲಿಲ್ಲ. ಕೆಲಸ ಕಳೆದುಕೊಂಡು ದಿನಗಳು ಬಂದವು. ಮೋಸ ಮಾಡಿದವರು ಇದ್ದರು. ನಿನ್ನ ವಯಸ್ಸೇನು, ನೀನು ಮಾಡೋದು ಏನು ಎಂದು ಹಾಸ್ಯ ಮಾಡುವವರು ಕೂಡ ಇದ್ದರು. ಒಮ್ಮೆ ಕೈಯಲ್ಲಿದ್ದ ಸ್ವಲ್ಪ ಹಣವು ನಷ್ಟವಾಯಿತು. ಆ ದಿನ ಅವನು ಕೂಡ ಅತ್ತನು, ಆದರೆ ತಾಯಿಯ ಮುಂದೆ ಅಲ್ಲ. ಮರುದಿನ ಮತ್ತೆ ಎದ್ದು ನಿಂತ. ಯಾಕೆಂದ್ರೆ ಅವನ ಮುಂದೆ ತಾಯಿ ಇದ್ದಳು, ಅವನ ಹಿಂದೆ ತಾಯಿಯ ಕಣ್ಣೀರು ಇತ್ತು. ಬದಲಾವಣೆ ತಂದ ಒಂದು ಅವಕಾಶ. ಒಂದು ದಿನ ಅವನು ಜೀವನಕ್ಕೆ ಒಂದು ದೊಡ್ಡ ಅವಕಾಶ ಬಂತು. ಅವನು ಕಲಿತಿದ್ದ ಕೌಶಲ್ಯ ಅಂದ್ರೆ ಡಿಜಿಟಲ್ ಕೆಲಸ, ಆನ್ಲೈನ್ ಸರ್ವಿಸ್, ವ್ಯಾಪಾರ ಒಂದು ಸರಿಯಾದ ವ್ಯಕ್ತಿಗೆ ತಲುಪಿತು. ಅಲ್ಲಿಂದ ಅವನ ಆದಾಯ ನಿಧಾನವಾಗಿ ಹೆಚ್ಚಾಯಿತು. ಮೊದಲ ತಿಂಗಳಿಗೆ ಹತ್ತು ಹದಿನೈದು ಸಾವಿರ, ನಂತರ ಮೂವತ್ತು ಸಾವಿರ, ಆಮೇಲೆ ಇದಕ್ಕೂ ಹೆಚ್ಚು. ಅವನು ಒಂದೊಂದು ರೂಪಾಯಿಯನ್ನು ಕೂಡ ಉಳಿಸಿದ್ದ. ಐಷಾರಾಮಿ ಜೀವನ ಇಲ್ಲ, ಹೊಸ ಬಟ್ಟೆ ಇಲ್ಲ, ಹೊಸ ಮೊಬೈಲ್ ಇಲ್ಲ. ಅವನ ಮುಂದೆ ಇದ್ದಿದ್ದು ಒಂದೇ ಗುರಿ, ಸಾಲ ತೀರಿಸುವುದು. ಎಷ್ಟೋ ತಿಂಗಳುಗಳ ಶ್ರಮದ ನಂತರ ಒಂದು ದಿನ ಅವನು ಎಲ್ಲ ಸಾಲವನ್ನು ತೀರಿಸಿದ.
ಆ ದಿನ ಅವನು ಹಣ ಕೊಡುವಾಗ ತಾಯಿ ನಂಬಲಿಲ್ಲ, ಇದು ನಿಜವಾ ಎಂದು ಕೇಳ್ತಾಳೆ. ಸಾಲಗಾರರ ಕೈಯಿಂದ ರಸೀದಿ ಪಡೆದಾಗ ಆ ತಾಯಿ ನೆಲಕ್ಕೆ ಕುಳಿತು ಅತ್ತು ಬಿಟ್ಟಳು. ಅದು ದುಃಖದ ಕಣ್ಣೀರಲ್ಲ, ಅದು ಗರ್ವದ ಕಣ್ಣೀರು, ಅದು ತಾಯಿಯ ಗೆಲುವಿನ ಕಣ್ಣೀರು. ನಾನು ನಿನ್ನನ್ನ ಹೆತ್ತೆ, ಆದರೆ ನೀನು ನನ್ನನ್ನ ಮತ್ತೆ ಬದುಕಿಸಿದೆ. ಈ ಮಾತು ಕೇಳಿ ಆ ಹುಡುಗನ ಕಣ್ಣು ಕೂಡ ತೇವವಾಯಿತು. ಇದು ಇಂಟರ್ನೆಟ್ನಲ್ಲಿ ವೈರಲ್ ಆದ ಕತೆ. ಯಾರೋ ಈ ಕಥೆಯನ್ನ ವಿಡಿಯೋ ಮಾಡಿ ಹಾಕಿದರು. ಆ ವಿಡಿಯೋ ನೋಡಿದ ಲಕ್ಷಾಂತರ ಜನರು ಮಗ ಇದ್ರೆ ಹೀಗಿರಬೇಕು ಎಂದು ಅಂದುಕೊಂಡ್ರು. ಈಗಿನ ಯುವ ಪೀಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಮುಳುಗಿ ಬಿಟ್ಟಿದ್ದಾರೆ. ತಮ್ಮ ಜೀವನದ ಗುರಿ ಏನು, ತಂದೆ ತಾಯಿ ಕಷ್ಟಗಳು ಏನು, ಇದ್ಯಾವುದು ಅರಿವು ಇಲ್ಲದೆ ಇಂಟರ್ನೆಟ್ ಲೋಕದಲ್ಲಿ ಮುಳುಗಿ ಬಿಟ್ಟಿದ್ದಾರೆ. ಈ ಸೋಷಿಯಲ್ ಮೀಡಿಯಾ ಬಂದಿದ್ದು ನಮಗೆ ಸಹಾಯ ಆಗಲಿ ಅಂತ, ಆದರೆ ಇಲ್ಲಿ ಸೋಷಿಯಲ್ ಮೀಡಿಯಾನೇ ನಮ್ಮನ್ನ ಯೂಸ್ ಮಾಡ್ಕೊಳ್ತಾ ಇದೆ. ಈ ವಿಡಿಯೋ ನೋಡಿದ ಜನರು ಕಮೆಂಟ್ಗಳಲ್ಲಿ ಒಂದೇ ಮಾತು, ನಿಜವಾದ ಹೀರೋ ಇವನು, ತಾಯಿಗೆ ಸಿಕ್ಕ ದೇವರು, ಇವನ ವಯಸ್ಸಿನಲ್ಲಿ ನಾವು ಏನ್ ಮಾಡ್ತಿದ್ದೆವು. ಈ ಕತೆ ನಮ್ಗೆ ಏನ್ ಹೇಳ್ತದೆ ಅಂದ್ರೆ, ನಾವು ಏನೇ ಮಾಡ್ಬೇಕು ಅಂತ ನಿರ್ಧಾರ ಮಾಡಿದ್ರೆ ಅದಕ್ಕೆ ಯಾವುದೇ ಸಮಸ್ಯೆ ಅಡ್ಡಿ ಬಂದ್ರೂ ನಾವು ಹಿಂಜರಿಯಲ್ಲ. ಶ್ರಮಕ್ಕೆ ಯಾವತ್ತಿದ್ರೂ ಫಲ ಸಿಕ್ಕೇ ಸಿಗುತ್ತದೆ. ಈ ಕತೆ ಒಬ್ಬ ಹುಡುಗನದಲ್ಲ, ಇದು ಪ್ರತಿಯೊಬ್ಬ ತಾಯಿಯ ಕನಸು, ಪ್ರತಿಯೊಬ್ಬ ಮಗನ ಜವಾಬ್ದಾರಿ. ಹದಿನೇಳು ವರ್ಷದಲ್ಲಿ ಅವನು ಸಾಲ ತೀರಿಸಿದ. ನಾವು ನಮ್ಮ ಜೀವನದಲ್ಲಿ ಏನು ತೀರಿಸಬೇಕು ಎಂಬುದು ನಮ್ಮ ಕೈಯಲ್ಲಿದೆ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾಜ್ ಮಹಲ್ ಕಟ್ಟಿಸಿದ ಶಹಜಾನ್ಗೆ ನಾಲ್ಕು ಜನ ಹೆಂಡತೀರ. ಈ ಶಹಜಾನ್ಗೆ ನಾಲ್ಕು ಜನ ಹೆಂಡತಿಯರು. ಮೊದಲನೆಯವಳು ಕಂದಹಾರಿ ಬೇಗಂ, ಎರಡನೆಯವಳು ಮುಮ್ತಾಜ್ ಮಹಲ್, ಮೂರನೆಯವಳು ಅಕ್ಷಯಬದಿ ಬೇಗಂ, ನಾಲ್ಕನೆಯವಳು ಸಿರಾಜ್ ಉನ್ನಿಸಾ ಬೇಗಂ. ಇವರಲ್ಲಿ ಮುಮ್ತಾಜ್ ಮಹಲ್ ಅಂದ್ರೆ ಶಹಜಾನ್ಗೆ ತುಂಬಾ ಇಷ್ಟ. ಒಂದು ದಿನ ಮುಮ್ತಾಜ್ ಮಹಲ್ ತನ್ನ ಹದಿನಾಲ್ಕನೇ ಮಗುವಿಗೆ ಜನ್ಮ ಕೊಡುವ ವೇಳೆ ತುಂಬಾ ರಕ್ತಸ್ರಾವದಿಂದ ಸಾವನ್ನಪ್ಪುತ್ತಾಳೆ. ಈ ವಿಷಯ ತಿಳಿದ ರಾಜ ಶಹಜಾನ್ಗೆ ತುಂಬಾ ದುಃಖವಾಗುತ್ತೆ. ಮುಮ್ತಾಜ್ ಹೋದಾಗಿನಿಂದ ರಾಜ ಶಹಜಾನ್ ಊಟ ಮಾಡದೆ ಸದಾ ಒಂದೇ ಕೋಣೆಯಲ್ಲಿ ಇರ್ತಾ ಇದ್ದ. ಅವಳು ನನ್ನನ್ನ ಬಿಟ್ಟು ಹೋಗ್ಬಾರ್ದು ಅಂದು ಅವಳಿಗಾಗಿ, ಅವಳ ನೆನಪಿಗಾಗಿ ಅವಳ ಸಮಾಧಿ ಹತ್ರನೇ ಒಂದು ದೊಡ್ಡ ಅರಮನೆ ಕಟ್ಟಿಸ್ತಾನೆ. ಅದೇ ತಾಜ್ ಮಹಲ್. ತಾಜ್ ಮಹಲ್ ಕೇವಲ ಒಂದು ಕಟ್ಟಡವಲ್ಲ, ಅದು ಪ್ರೇಮ, ತ್ಯಾಗ ಮತ್ತು ಶಾಶ್ವತ ಸ್ಮರಣೆಯ ಸಂಕೇತವಾಗಿದೆ. ಇದನ್ನ ಮೊಘಲ್ ಸಾಮ್ರಾಜ್ಯದ ಕಾಲದಲ್ಲಿ ಯಮುನಾ ನದಿ ತೀರದಲ್ಲಿ ಕಟ್ಟಲಾಯಿತು. ಅಂದ್ರೆ ಹದಿನಾರುನೂರ ಮೂವತ್ತೆರಡರಲ್ಲಿ ಪ್ರಾರಂಭವಾದ ಈ ಕಟ್ಟಡ ಕೊನೆಗೆ ಹದಿನಾರುನೂರ ಐವತ್ತ್ ಮೂರರಲ್ಲಿ ಕಂಪ್ಲೀಟ್ ಆಗುತ್ತೆ. ಇದನ್ನ ಕಟ್ಟಲು ಇಪ್ಪತ್ತು ಸಾವಿರ ಜನ ಕೆಲಸ ಮಾಡಿದ್ದಾರೆ. ಹಾಗೆ ಇದನ್ನ ನಿರ್ಮಿಸಲು ಇಪ್ಪತ್ತೆರಡು ವರ್ಷ ಬೇಕಾಯಿತು. ಪ್ರಪಂಚದ ಎಂಟನೇ ಅದ್ಭುತಗಳಲ್ಲಿ ಇದು ಕೂಡ ಒಂದು. ನೀವು ತಾಜ್ ಮಹಲ್ ಯಾವತ್ತಾದರೂ ನೋಡಿದ್ದೀರಾ ಅಥವಾ ನೋಡ್ಬೇಕು ಅನ್ಕೊಂಡಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿ.